Audio Jungle.
या ठिकाणी बसवराज जारकीहोळी स्वागत करण्यावी नम्र विनंती.
ತೇಜ್ ಪ್ರಭು ನ್ಯೂಸ್ಗೆ ಸ್ವಾಗತ. ದಿವಂಗತ ಅಪ್ಪನಗೌಡ ಪಾಟೀಲ್ ವಿದ್ಯುತ್ ಸಹಕಾರಿ ಪೆನಲದ ಪ್ರಚಾರದ ಪ್ರಯುಕ್ತ ಕಣಗಲ ಜಿಲ್ಲಾ ಪಂಚಾಯತ್ ಭಾಗದ ಪ್ರಚಾರ ಸಭೆ ಕಣಗಲಾದ ಮಹಾದೇವ ಮಂದಿರದ ಕಲ್ಯಾಣಿ ಸಾಂಸ್ಕೃತಿಕ ಹಾಲ್ನಲ್ಲಿ ನಡೆಯಿತು. ಅರಬಾವಿ ಮತಕ್ಷೇತ್ರದ ಶಾಸಕ ಬಾಲಚಂದ್ ಜಾರಕಿಹೊಳಿ, ಮಾಜಿ ಸಂಸದ ಅಣ್ಣಾಸಾಹೇಬ್ ಜೊಲ್ಲೆ, ಮಾಜಿ ಸಚಿವ ಶಶಿಕಾಂತ್ ನಾಯ್ಕ್, ನಿರ್ದೇಶಕ ಶಶಿರಾಜ್ ಪಾಟೀಲ್, ಡಿಸಿಸಿ ಬ್ಯಾಂಕದ ಅಭ್ಯರ್ಥಿ ರಾಜೇಂದ್ರ ಪಾಟೀಲ್, ಅಮರ್ ನಲ್ವಡೆ, ಶ್ರೀಕಾಂತ್ ಹತ್ನೂರೆ, ಅಶೋಕ್ ಪಟ್ಟಣಶೆಟ್ಟಿ, ಸಂಜಯ್ ಶಿರ್ಕೋಳಿ, ಅಜ್ಜಪ್ಪ ಕಲ್ಲಟ್ಟಿ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಮಹೇಶ್ ಕುಂಬಾರ್, ಶಂಕರ್ರಾವ್ ಹೆಗಡೆ, ವಿಜಯ್ ಪಟ್ಟಣಶೆಟ್ಟಿ, ಪವನ್ ಪಾಟೀಲ್, ಅಣ್ಣಪ್ಪ ಖಾಡೆ, ಆಕಾಶ್ ಕೆರಿಮನಿ, ಬಸವರಾಜ್ ಬಾಗಲಕೋಟ್, ನೇತಾಜಿ ಮಿಲ್ಕೆ, ಬಸ್ಸು ಕೋಳಿ, ಕಣಗಲ ಜಿಲ್ಲಾ ಪಂಚಾಯತ್ ಭಾಗದ ಗ್ರಾಮಸ್ಥರು, ಮತದಾರರು, ಕಾರ್ಯಕರ್ತರು ಮುಂತಾದವರು ಈ ಸಭೆಯಲ್ಲಿ ಪಾಲ್ಗೊಂಡಿದ್ದರು. ತೇಜ್ ಪ್ರಭು ನ್ಯೂಸ್, ಕಣಗಲ. ಬಾಳಾಸಾಹೇಬ್ ಅಂಕ್ಲೆ ಮತ್ತು ಆರ್ ಪಿ ಪಾಟೀಲ್ ಇವರು ಸ್ವಾಗತಿಸಿ, ನಿರೂಪಿಸಿ ವಂದಿಸಿದರು. ಮಲ್ಲೇಶ್ ಕಿಂಡೆ ಹಾಗೂ ಮುಂತಾದವರು ಗಣ್ಯಮಾನ್ಯರಿಗೆ ಶಾಲು ಹೊದಿಸಿ, ಹೂಮಾಲೆ ಹಾಕಿ ಸತ್ಕರಿಸಿ ಗೌರವಿಸಿದರು.
ಸತ್ಕಾರ ಪವನ್ ಪಾಟೀಲ್ यांनी पुढे यांनी सत्कार करायचा आहे. संजय शिरकोळे यांचा सत्कार श्रीकांत पाटील यांनी.
बोलो भारत माता की। ಎಲ್ಲರಿಗೂ ನಮಸ್ಕಾರ। मैं सिर्फ दो या तीन मिनट में बात खत्म करता हूँ, क्योंकि टाइम बहुत हुआ है। आपको भी हाँ? ಅಲ್ಲಿ ಎರಡು ಮಾತಾಡೋಣ, ಅದಕ್ಕೋಸ್ಕರ. हाँ, तो इसके लिए आप मतलब ಅವ್ರು ಒಂದು ಎರಡು ಮೂರು ನಿಮಿಷ ಮುಗಿಸ್ಬಿಟ್ಟು ಲೇಟ್ ಆಗಿದೆ. ಇವತ್ತಿನ ಈ ಸಮಾರಂಭಕ್ಕೆ ಆಗಮಿಸಿ ವೇದಿಕೆ ಮೇಲೆ ಆಸೀನರಾದ ಗೌರವಾನ್ವಿತ ಅಣ್ಣಾ ಸಾಹೇಬ್ ಜೊಲ್ಲೆ ಅವರೇ, ಗೌರವಾನ್ವಿತ ಶಶಿಕಾಂತ್ ನಾಯ್ಕ್ ಅವರೇ, ಶಶಿರಾಜ್ ಪಾಟೀಲ್ ಅವರೇ, ಅಮರ್ ನಲ್ವಡೆ ಅವರೇ, ಶಿರ್ಕೋಳಿ ಅವರೇ, ರಾಜೇಂದ್ರ ಪಾಟೀಲ್ ಅವರೇ, ಬಸವರಾಜ್ ಕಲ್ಲಟ್ಟಿ ಅವರೇ, ಅಮರ್ ನಲ್ವಡೆ ಅವರೇ ಹಾಗೂ ಆ, ನಮ್ಮ ಬಸವರಾಜ್ ಪಟ್ಟಣಶೆಟ್ಟಿ ಅವರೇ, ಈ ವೇದಿಕೆ ಮೇಲೆ ಇದ್ದಂಥ ಎಲ್ಲ ಗೌರವಾನ್ವಿತ ಅತಿಥಿಗಳೇ ಹಾಗೂ ಕನ್ನಡ ಜಡಪಿಂದ ಆಗಮಿಸಿದಂಥ ಎಲ್ಲ ನಮ್ಮ ರೈತ ಬಾಂಧವರೇ, ತಾಯಂದಿರೇ, ತಮಗೆಲ್ಲ ಮತ್ತೊಂದ್ಸಲ ಸ್ವಾಗತ ಬಯಸುತ್ತಾ, ಅನೇಕ ಗ- ದಿ ಹುಕ್ಕೇರಿ ತಾಲೂಕಿನ ವಿದ್ಯುತ್ ಸಹಕಾರಿ ಸಂಘದ ಬಗ್ಗೆ ಅನೇಕ ವಿಚಾರನ ಎಲ್ಲರೂ ಬಹಳ ಸವಿಸ್ತರವಾಗಿ ಹೇಳಿದರು. ಯಾಕಂದ್ರೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಒಂದು ದೇವ್ರ ಕಥೆನೂ ಹೇಳಿದ್ರು. ಇದಕ್ಕೆ ಕೊನೆಯ ಅವಕಾಶ ಐತಿ ನಿಮ್ಗೆ. ದೇವರು ಪೊಲೀಸ್ನು ಕಳಿಸಿದ, ನಾವು ಕಳಿಸಿದ, ಹೆಲಿಕಾಪ್ಟರ್ ಕಳಿಸಿದ್ರು. ಆಯ್ಕೆ ಮಾಡೋದು ನಿಮಗೆ ಬಿಟ್ಟೈತೆ. ಯಾಕಂದ್ರೆ ಅದಕ್ಕೆ ಬೆಸ್ಟ್ ಒಂದು ಅವಕಾಶ ಐತಿ. ತಾವೆಲ್ಲರಿಗೂ ಒಳ್ಳೆ ವಿದ್ಯುತ್ ಸಹಕಾರಿ ಸಂಘದಾಗ ದಿ ಅಪ್ಪನಗೌಡ ಸಹಕಾರಿ ಪ್ಯಾನೆಲ್ ಏನಾಗ್ತದೆ, ಅದಕ್ಕೆಲ್ಲರೂ ತಾವು ಆಶೀರ್ವಾದ ಮಾಡಿ ಗೆಲ್ಲಿಸಿದ್ರೆ ಇನ್ನೂ ಭಾಳ ಅನುಕೂಲ ಆಗ್ತೈತೆ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು, इसके लिए मैं वही बोल रहा हूँ, जो सितंबर में चुनाव हो रहा है जो।
ಹುಕ್ಕೇರಿ ವಿದ್ಯುತ್ ಸಹಕಾರಿ ಶಾಸಕರಾದ ನಮ್ಮ ನಿಮ್ಮ ನೆಚ್ಚಿನ ನಾಯಕರು, ಅರಭಾವಿ ಭಾಗದ ಶಾಸಕರು, ಮಾಜಿ ಸಚಿವರು, ಕೆ ಎಂ ಎಫ್ ಬೆಳಗಾವಿಯ ಅಧ್ಯಕ್ಷರಾದ ಬಾಲಚಂದ್ರ ಜಾರಕಿಹೊಳಿ ಅವರೇ, ಹಿರಣ್ಯಕೇಶಿ ಸಹಕಾರ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷರಾದ ಬಸವರಾಜ್ ಕಲ್ಲಟ್ಟಿ ಅವರೇ, ಉಪಾಧ್ಯಕ್ಷರಾದ ಅಶೋಕ್ ಪಟ್ಟಣಶೆಟ್ಟಿ ಅವರೇ, ಹಿರಿಯರು ಮಾಜಿ ಸಚಿವರಾದ ಶಶಿಕಾಂತ್ ನಾಯ್ಕ್ ಅವರೇ, ಸಂಗಮ್ ಸಹಕಾರಿ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷರಾದ ರಾಜೇಂದ್ರ ಪಾಟೀಲ್ ಅವರೇ, ಹಿರಿಯರಾದ ಬಂಡು ಹತ್ನೂರಿ ಅವರೇ, ಸಂಜೀವ್ ಶಿರ್ಕೋಳಿ ಅವರೇ, ಅಮರ್ ನಲ್ವಡೆ ಅವರೇ ಮತ್ತು ಆಗ ವೇದಿಕೆ ಮೇಲೆ ಆಸೀನರಾದ ಎಲ್ಲ ನಿರ್ದೇಶಕ ಮಂಡಳಿಯ ಸದಸ್ಯರೇ, ಆಗಮಿಸಿದಂಥ ಯಾವತ್ತೂ ಸದಸ್ಯ ಬಂಧು ಬಾಂಧವರೇ ಮತ್ತು ಅಕ್ಕ ತಂಗಿಯರೇ ಮತ್ತು ಪತ್ರಿಕಾ ಮಾಧ್ಯಮದ ಮಿತ್ರರೇ, ಇವತ್ತು ಈಗಾಗಲೇ ಶಶಿಕಾಂತ್ ನಮಗೆ ಹೇಳಿದ, ಈಗ ಬರ್ತಕ್ಕಂಥ ಇಪ್ಪತ್ತೆಂಟನೇ ತಾರೀಕು ಈ ವಿದ್ಯುತ್ ಸಹಕಾರಿ ಸಂಘ ಚುನಾವಣೆ, ಈ ಚುನಾವಣೆ ಬಂದ ನಂತರ ಬಹುತೇಕ ಇನ್ನೂವರೆಗೆ ಚುನಾವಣೆ ಆಗಿಲ್ಲ ಅಂತ ಅನಿಸ್ತದೆ ಎರಡು ಮೂರು ಸಲ. ಅದನ್ನೆಲ್ಲ ತಮ್ಗೆ ಗೊತ್ತಿದೆ. ಆದ್ರೆ ಇದೇ ಸಲ ಯಾಕೆ ಚುನಾವಣೆ ಆಗ್ತಾ ಇದೆಪ್ಪ? ಯಾಕಂದ್ರೆ ಹುಕ್ಕೇರಿ ತಾಲೂಕಿನಲ್ಲಿ ಸುಮಾರು ಒಂದು ಆರು ತಿಂಗಳೈತು ಒಂದು ಸಹಕಾರಿ ಪರ್ವನ ಚಾಲೂ ಆಗ್ಯದ. ಯಾಕಂದ್ರೆ ಸಹಕಾರ ರಂಗದ ಏನು ಚುಕ್ಕಾಣಿಯನ್ನು ನೀವು ಸುಮಾರು ಮೂವತ್ತು ವರ್ಷ ಆಯ್ತು ಒಬ್ಬರ ಕಡೆ ಕೊಟ್ಟಿದ್ರಿ, ಅವ್ರು ಯಾವ ಪ್ರಕಾರ ನೋಡ್ಕೋತ ಬಂದ್ರು ಮತ್ತು ಆ ಸಂಸ್ಥೆಗಳು ಯಾವ ಪ್ರಕಾರ ಅದಾವ ಮತ್ತು ತಮಗೆ ಯಾವ ಪ್ರಕಾರ.
त्यांनी आता सांगायला लागले आमच्याकडे बावन्न आहेत, पंच्याहत्तर आहेत. मग तेवढं असलं तर कशाला उगीच झोप मोड करून घ्यायला लागला, आराम झोपा की. तसं काही परिस्थिती नाही आहे. माणसाने तीस वर्ष केल्यानंतर आम्ही शेतामध्ये काम केलं तरी मुलं आमच्या हाती आल्यानंतर अरे बाबा तीस वर्ष राबलोय, तू जरा कर, आता आम्ही विश्रांती घेतो म्हणतात. आणि फायद्या करून घ्यायचं असलं तर तू करू नकोस, मीच करतो म्हणतात. मग तुम्ही ठरवा आता कोणाला करायचं ते.